ಮೋದಿ ಬರಬೇಕು, ಮೋದಿ ಪ್ರಧಾನಮಂತ್ರಿ ಆಗಬೇಕು. ಅವ ಗಂಡ ಮಗ ಮತ್ತು ಅವನ್ ಬಿಟ್ಟರೆ ಯಾರಿಗೂ ಆಗೋಲ್ಲ.
ಪುಕ್ಕಟ ಬರೋದಿಲ್ಲ ಅಂದ್ರೆ ಆರಾಮ್ ಕುಂತು ತಿನ್ನೋದು ಮಾಡ್ತಾರೆ. ಮತ್ತು ಇದು ರಾಜ್ಯ ಹಾಳಾಗೋದು ಎಷ್ಟು ಸರ್.
ದೇಶ ಕಟ್ಟುವಂಥ ಕೆಲಸ ಆಗ್ಬೇಕ್ರಿ, ಒಂದು ದೇಶಕ್ಕಾಗಿ ಒಳ್ಳೇದಾಗ್ಬೇಕ್ರಿ ಅಂದ್ರೆ BJP ಬರ್ಬೇಕ್ರಿ.
ಎಲ್ಲರೂ BJP vote ಹಾಕ್ರಿ ಅಷ್ಟೇ. ಭಾರತಕ್ಕೆ ಒಳ್ಳೇದಾಗಬೇಕು. ಎಲ್ಲರೂ BJP vote ಹಾಕಿ, ಮೋದಿಗೆ ಓಟ್ ಹಾಕಿ ಭಾರತವನ್ನು ಗೆಲ್ಲಿಸಿ.
ರೈತರು ರೊಕ್ಕ ಕೊಡತ್ತಿದ್ ಮೋದಿ BJP ಸರ್ಕಾರದಾಗ, ಅದನ್ನ ಬಂದ್ ಮಾಡ್ರ.
BJP ಗೆಲ್ಬೇಕ್ರಿ.
ಕಟ್ಟ BJP ರೀ, ಮೋದಿನ.
ಯೋಗಿಜಿ.
ನಮ್ಮ ಕಾಂಗ್ರೆಸ್ ಆದ್ರೆ ಭಾಳ ಚಲೋ ಅಂತೀವಿ ನಾವು.
ಈಗ 60 ವರ್ಷದಿಂದ ಏನು ಮಾಡ್ಕೊಂತ ಬಂದಿಲ್ಲ ಅವರು. ಈ ಮೋದಿ ಬರಂತ್ಲಿ ಅವರು ಮೋದಿ ಮಾಡೋದು ನೋಡಂತ್ಲಿ ಅವ್ರಿಗೆ ಭಯ ಹುಟ್ಟೈತೆ.
Sir, obviously Narendra Modi.
ನೀವೆಲ್ಲರೂ ಕಾತುರದಿಂದ ಕಾಯ್ತಾ ಇರುವಂತ ಕ್ಷೇತ್ರ ಬೆಳಗಾವಿಯ ಸುವರ್ಣಸೌಧದ ಮುಂಭಾಗದಲ್ಲಿ ನಾವಿದ್ದೇವೆ. ಒಂದು ಕಡೆಯಿಂದ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಸುಪುತ್ರ ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡಿದರೆ, ಮತ್ತೊಂದು ಕಡೆಗೆ ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಅವರು ಬಿಜೆಪಿಯಿಂದ ಸ್ಪರ್ಧೆ ಮಾಡಿದ್ದಾರೆ. ಈ ಒಂದು ಲೋಕಸಭೆಯ ಸಂಸದರಾಗಿ ಯಾರಾಗ್ತಾರೆ ಎಂಬುದನ್ನ ಜನರ ಮನದಾಳದ ಮಾತುಗಳನ್ನ ಸಂವಾದದ ಮೂಲಕ ಕೇಳಿ ತಿಳಿದುಕೊಳ್ಳೋಣ.
ಸರ್, ನಮ್ದು BJP ರೀ ಪಕ್ಕ. ಮೋದಿ ಬರಬೇಕು, ಮೋದಿ ಪ್ರಧಾನಮಂತ್ರಿ ಆಗಬೇಕು. ಮತ್ತು ಅವನಿಂದ ನಮ್ಮ ದೇಶಕ್ಕೆ ಹೆಲ್ಪ್ ಐತಿ. ಅವ ಗಂಡ ಮಗ ಮತ್ತು ಅವನ್ ಬಿಟ್ಟರೆ ಯಾರಿಗೂ ಆಗೋಲ್ಲ. ಅವ ಮೇನ್ ನಮಗೆ ಮೋದಿ. BJP ನಮಗೆ ಬೇಕಾ, ಕಾಂಗ್ರೆಸ್ ಬೇಡ ನಮಗೆ, BJP ಬೇಕು. ಮೋದಿ ಬಿಟ್ಟರೆ ನಮ್ಗೆ ಯಾವುದೂ ಓಟ್ ಹಾಕೋಲ್ಲ BJP.
ನಾವು BJPನೇ ಸರ್. ಇವ್ರು ಉಚಿತ ಬಗ್ಗೆ ಕೊಟ್ಟಾರ ಸರ. ಈ ಹೊಲಕ್ಕೆ ದುಡ್ಯಾಕೆ ಹೋದ್ರೆ ಕೆಲಸಕ್ಕೆ ಮಂದಿ ಸಿಗ್ತಾ ಇಲ್ಲ. ಪುಕ್ಕಟ ಬರೋದಿಲ್ಲ ಅಂದ್ರೆ ಆರಾಮ್ ಕುಂತು ತಿನ್ನೋದು ಮಾಡ್ತಾರೆ. ಮತ್ತು ಇದು ರಾಜ್ಯ ಹಾಳಾಗೋದು ಎಷ್ಟು ಸರ್. ಅದಕ್ಕಾಗಿ BJPನೇ ಮಾಡೋರು.
ನಮ್ಮ ಕಾಂಗ್ರೆಸ್ ಆದ್ರೆ ಭಾಳ ಚಲೋ ಅಂತೀವಿ ನಾವು.
ಈ ಬೆಳಗಾವಿ ಕ್ಷೇತ್ರದಲ್ಲಿ BJP ಗೆಲ್ಲುತ್ತಾ, ಕಾಂಗ್ರೆಸ್ ಗೆಲ್ಲುತ್ತಾ?
ಮೇ ಬಿ BJP ಗೆಲ್ಬೋದು.
ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗ್ಬೇಕಾ, ರಾಹುಲ್ ಗಾಂಧಿ?
ನರೇಂದ್ರ ಮೋದಿನ.
BJP ರೀ.
BJPಗೆ ಸರ. ಮೋದಿ ಸರ್ಕಾರ ಒಳಗೆ ಡೆವಲಪ್ಮೆಂಟ್ ಎಲ್ಲ ಆಗತೈತೆ ರೀ. ಮುಂದೆ ಫ್ಯೂಚರ್ ಒಳಗೆ ಎಜುಕೇಷನ್ ಆಯ್ತು, ಎಲ್ಲ ಆಯ್ತು, ಡೆವಲಪ್ಮೆಂಟ್ ಸರಿಯಾಗಿ ರೀತಿಯಿಂದ ಹೊಂಟೈತೆ ರೀ. ಯಂಗ್ ಜನ್ರೇಷನ್ ಹಾಕಿದ್ರಂದ್ರೆ ಹೆಲ್ಪ್ ಆಗೈತೆ ರೀ ಮುಂದೆ ಅವ್ರಿಗೆ ರೀ.
ಹೊಸದಾಗಿ ಓಟ್ ಹಾಕುವಂಥವ್ರಿಗೆ ನೀವೇನು ಹೇಳ್ತೀರಿ ಸರಿ?
ನಾವು BJPನೇ ಮಾಡಂತ ಹೇಳ್ತೀವಿ ಸರ್. ಈಗಿಂದ ಸದ್ಯದ ನೋಡ್ಬೇಡ್ರಿ, ಮುಂದಿನ ಯೋಚನೆ ಮಾಡಂತ ಹೇಳ್ಬೇಕು ಸರ್.
BJP vote ಹಾಕಂತಂದ್ರೆ ನಾವು ಈಗಾದರೂ BJPನ ಹಾಕಂದವು, ಯಾರಿಗಾದ್ರೂ ಪ್ರತಿಯೊಬ್ಬರಿಗೆ BJP ಹಾಕಂತವ್ರು ನಾವು ಓಟ್. ಹಾಂ, ಯಾಕಂದ್ರೆ ಮೋದಿಯಿಂದ ನಮಗೇನು ಹೆಲ್ಪ್ ಐತಿ. ಈಗ ಕಾಂಗ್ರೆಸ್ ಸರ್ಕಾರ ಬಂತ, ಈಗ ಸದ್ಯ ಕಾಂಗ್ರೆಸ್ ಸರ್ಕಾರ ಐತಿ, ಆ ಥರ ಬಸ್ ಫ್ರೀ ಮಾಡ್ರ, ಹಾಂ, ಅಕ್ಕಿ ರೊಕ್ಕ ಕೊಡ್ತಾರೆ ಏನ್ರಿ. ಮುಂದೆ ಬಸ್ ಫ್ರೀ ಮಾಡ್ರ, ಅದು ನಮ್ಗೆ ಏನು ಹೆಲ್ಪ್ ಇಲ್ಲ, ಉಪಯೋಗ ಇಲ್ಲ. ರೈತರು ಇದನ್ನು ರೈತರು ರೊಕ್ಕ ಕೊಡತ್ತದ ಮೋದಿ BJP ಸರ್ಕಾರದಾಗ, ಅದನ್ನು ಬಂದ್ ಮಾಡ್ರ. ಹಾಂ, ಮತ್ತು ಪ್ಲಾಟ್ ಸ್ಯಾಂಕ್ಷನ್ ಹಾಕಿದ್ದು ಪ್ಲಾಟ್ ಇಲ್ಲ, ಯಾವೂ ಇಲ್ಲ. ಕಾಂಗ್ರೆಸ್ ಸರ್ಕಾರ ನಮ್ಗೆ ಏನೂ ಹೆಲ್ಪ್ ಇಲ್ಲ.
BJP ಗೆಲ್ಬೋದು ರೀ. ಯಾಕಂದ್ರೆ ದೇಶದ ಸಲುವಾಗಿ ನೋಡಿದ್ರೆ BJP vote ಹಾಕ್ಬೋದು.
ಈಗ ಹೊಸದಾಗಿ ಫಸ್ಟ್ ಟೈಮ್ ವೋಟ್ ಹಾಕ್ತಿರ್ತಾರಲ್ಲ, ಅಂಥವ್ರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ಇವಾಗ ಕಾಂಗ್ರೆಸ್ ಭಾಗ್ಯಗಳು ಶಾಶ್ವತ ಅಲ್ರಿ. ದೇಶ ಕಟ್ಟುವಂಥ ಕೆಲಸ ಆಗ್ಬೇಕ್ರಿ, ಒಂದು ದೇಶಕ್ಕಾಗಿ ಒಳ್ಳೇದಾಗ್ಬೇಕ್ರಿ ಅಂದ್ರೆ BJP ಬರ್ಬೇಕ್ರಿ.
ಪ್ರೈಮ್ ಮಿನಿಸ್ಟರ್ಶಿಪ್ಗೆ ಮೋದಿ ಬೆಸ್ಟ್.
ಸರಿ ಸರಿ, ಲೋಕಸಭಾ ಚುನಾವಣೆಯಲ್ಲಿ BJPಗೆ ವೋಟ್ ಹಾಕ್ತೀರಾ, ಕಾಂಗ್ರೆಸ್ ವೋಟ್ ಹಾಕ್ತೀರಾ?
BJPಗೆ ರೀ.
BJPಗೆ ಹಾಕ್ತಾರೆ.
ಈ ದೇಶ ಸುರಕ್ಷಿತವಾಗಿರ್ಬೇಕಿದ್ರೆ ಯಾರಿಗೆ ಪ್ರಧಾನಮಂತ್ರಿ ಆಗ್ಬೇಕಂತ ನಿಮಗೆ ಅನ್ಸುತ್ತೆ?
ಮೋದಿ, ನರೇಂದ್ರ ಮೋದಿ.
ಹೊಸದಾಗಿ ಓಟ್ ಹಾಕುವಂತವ್ರಿಗೆ, ರಾಜ್ಯದ ಜನರಿಗೆ, ಮತದಾರರಿಗೆ ಏನ್ ಹೇಳ್ತೀರಿ?
ನಾವು BJPಗೆ ಹಾಕ್ಬೇಕಂತ ಹೇಳ್ತೇವೆ ರೀ.
ಎಲ್ಲರೂ BJPಗೆ ಓಟ್ ಹಾಕ್ರಿ ಅಷ್ಟೇ. ಭಾರತಕ್ಕೆ ಒಳ್ಳೇದಾಗಬೇಕು. ಎಲ್ಲರೂ BJPಗೆ ಓಟ್ ಹಾಕಿ, ಮೋದಿಗೆ ಓಟ್ ಹಾಕಿ ಭಾರತವನ್ನ ಗೆಲ್ಲಿಸಿ ಅಷ್ಟೇ.
ನಿಮ್ಮ ಭವಿಷ್ಯ ಚೆನ್ನಾಗಿರ್ಬೇಕು ಅಂದ್ರೆ ಯಾವ ಪಾರ್ಟಿ ಗೆಲ್ಲಬೇಕು, ಯಾರು ಪ್ರಧಾನಮಂತ್ರಿ ಆಗ್ಬೇಕು?
ನಮ್ಗೆ BJPನ.
BJP ಗೆಲ್ಬೇಕ್ರಿ.
ಕಟ್ಟ BJP ರೀ, ಮೋದಿನ.
ಯೋಗಿಜಿ, ಯೋಗಿಜಿ, ಹಾಂ ಯೋಗಿಜಿ.
ನರೇಂದ್ರ ಮೋದಿನೇ ಬೇಕಣ್ಣ ಕಾಯಂ.
BJP ಎಲ್ಲರಿಗೂ ಸಹಾಯ ಮಾಡಿದ್ದಾರೆ ಮತ್ತು ಎಜುಕೇಷನ್ದೊಳಗೂ ಮುಂದೆ ತಂದಾರೆ ಮತ್ತು ಎಲ್ಲರಿಗೂ ಬಡ್ರಿಗೆಲ್ಲ ಸಹಾಯ ಮಾಡಿದ್ದಾರೆ ಒಟ್ಟು.
ಅಲ್ಲಿ ಮೋದಿ ನೋಡ್ಯಾರ ಓಟ್ ಹಾಕಾರ.
ನಿಮ್ಮ ಮೂಲತಃ ನೀವು ಯಾರಿಗೆ ಬೇಕಾದವ್ರಿಗೆ ಹಾಕ್ರಿ, ನಾವು ಹಾಕೋದು ಮಾತ್ರ BJP.
ಹೊಸದಾಗಿ ಓಟ್ ಹಾಕೋರಿಗೆ ಮತ್ತು ಹಳಬರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ ಒಟ್ಟು ಮತದಾರರಿಗೆ?
ಒಟ್ಟು ಮತದಾರ ಓಟ್ ಹಾಕೋದು
ವ್ಯಕ್ತಿ ನೋಡಿ ಹಾಕ್ರಿ ಅಂತ ಹೇಳ್ಬೋದು. ಸರಿಯಾದ ವ್ಯಕ್ತಿ ನೋಡಿ ಹಾಕ್ರಿ ಅಂತ ಕೆಲಸ ಮಾಡೋರಿಗೆ.
ಪ್ರಧಾನಮಂತ್ರಿ ಯಾರಾಗಬೇಕು ಅಂತ ಅನ್ಸುತ್ತೆ?
ಮೋದಿ.
ಮೋದಿ ಮೋದಿ.
ಚುನಾವಣೆಯಲ್ಲಿ ಪ್ರಧಾನಮಂತ್ರಿ ಯಾರಾಗಬೇಕು?
ಮೋದಿ ಅವ್ರು BJP.
ಬೆಳಗಾವದೊಳಗೆ?
ಹಾಂ, ಬೆಳಗಾವಿಯೊಳಗೆ BJP ಆಗಬೇಕು. ಓಕೆ.
ನಿಮಗೇನು BJP. BJP ಏನಕ್ಕಂತ ಹೇಳ್ಬೋದಾ?
ಮೋದಿ. ನಮ್ಗೆ BJPನ ಬರೋದು. ಅದ್ರ ಈಗ ಅಭಿವೃದ್ಧಿ ಆಗಿದ್ದು ನೋಡಿದಂತಂದ್ರೆ ನರೇಂದ್ರ ಮೋದಿನ ಮಾಡು, ಪ್ರಧಾನಮಂತ್ರಿ ನರೇಂದ್ರ ಮೋದಿನೇ ಆಗೋರು. ಈಗ 60 ವರ್ಷದಿಂದ ಏನು ಮಾಡ್ಕೊಂತ ಬಂದಿಲ್ಲ ಅವರು. ಈ ಮೋದಿ ಬರಂತಲೇ ಅವರು ಮೋದಿ ಮಾಡೋದು ನೋಡಂತಲೇ ಅವ್ರಿಗೆ ಭಯ ಹುಟ್ಟೈತೆ. ಇಷ್ಟೇ ಮಾತೀನಿ.
ಈಗ ನೀವು ಯುವಕರು, ಮುಂದಿನ ಭವಿಷ್ಯ ನೀವು. BJPಗೆ ಓಟ್ ಹಾಕಿದ್ರೆ ದೇಶಕ್ಕೆ ನಿಮಗೆ ಒಳ್ಳೇದಾಗತ್ತಾ, ಕಾಂಗ್ರೆಸ್ ಓಟ್ ಹಾಕಿದ್ರೆ ಒಳ್ಳೇದಾಗತ್ತಾ?
BJPಗೆ ಹಾಕಿದ್ರೆ ಒಳ್ಳೇದಾಗತೈತ್ರಿ, ಕಾಂಗ್ರೆಸ್ ಹಾಕಿದ್ರೆ ಏನು ಒಳ್ಳೇದಾಗ್ತಾ ಇಲ್ಲ. ಏನು ಎಲ್ಲರಿಗೂ ಫ್ರೀ ಮಾಡ್ತಾ ಇದ್ದಾರೆ, ಬಟ್ ಬಾಯ್ಸ್ಗೇನು ಆಗ್ತಾ ಇಲ್ಲ, ಲೇಡೀಸ್ಗೆ ಆಗ್ತಾ ಇದ್ದಾರೆ. ಏನು ಬಾಯ್ಸ್ಗೆ ಏನು ಮಾಡಿದಾರೆ, ಮಾಡ್ತಾ ಇಲ್ಲ ಅವ್ರು.
ಹೊಸದಾಗಿ ಓಟ್ ಹಾಕುವಂಥವ್ರಿಗೆ ನೀವೇನು ಹೇಳಕ್ ಬಯಸ್ತೀರಿ? ಯಾವ ಪಕ್ಷಕ್ಕೆ ಓಟ್ ಹಾಕಬೇಕು, ಯಾರು ಪ್ರಧಾನ
BJPಗೆ ಹಾಕ್ಬೇಕನ್ನೋದು ನನ್ನ ತರಪಿಂದ.
ಯಾರು ಪ್ರಧಾನಮಂತ್ರಿ ಆಗ್ಬೇಕಂತ ನಿಮಗೆ?
ಮೋದಿ.
ಯಾವ ಕಾರಣಕ್ಕಂತ ಹೇಳ್ಬೋದು?
ಇವ್ರ ಅವ್ರಿಷ್ಟು ಸುಧಾರಣೆ ಮಾಡ್ಯಾರಲ್ಲ ರೀ.
ಮೋದಿನ.
ಮೋದಿಯವರ ಪ್ರಧಾನ. ಈ ಕ್ಷೇತ್ರದಲ್ಲಿ ಯಾರು ಗೆಲ್ತಾರೆ?
BJP.
ಬಿಜೆಪಿನೇ. ಪ್ರಧಾನಮಂತ್ರಿ?
ಪ್ರಧಾನ ಮೋದಿ.
लोकसभा चुनाव है तो इसमें अभी बीजेपी ही जीतने वाली है ऐसा लगता है, और बीजेपी को ही मत डालना चाहिए क्योंकि बीजेपी ने, मोदी ने बहुत कुछ किया है देश के लिए।
आगे जाना चाहिए तो मोदी को ही आना चाहिए।
ಮೋದಿ ಆಗ್ಬೇಕು, ಭವಿಷ್ಯ ನೋಡ್ಬೇಕಾದ್ರೆ ಮೋದಿ ಆಗ್ಬೇಕು. ಬಟ್ ಇದನ್ನೆಲ್ಲ ನೋಡ್ಬೇಕಂದ್ರೆ ನಮ್ಮ ಕಾಂಗ್ರೆಸ್ ನಮ್ಮ ಇದು ಬೆಳಗಾವಿ.
ಪ್ರಧಾನಮಂತ್ರಿ ಯಾರಾಗಬೇಕು ಅಂತ ನಿಮಗೆ ಅನ್ಸುತ್ತೆ?
ನರೇಂದ್ರ ಮೋದಿ.
ಪ್ರಧಾನಮಂತ್ರಿಗಳಲ್ಲಿ ಎರಡು ಚಾಯ್ಸಿಂಗ್ ಇದೆ, ಒಂದು ರಾಹುಲ್ ಗಾಂಧಿ, ಇನ್ನೊಂದು ನರೇಂದ್ರ ಮೋದಿ.
Sir, obviously Narendra Modi.
ಹೊಸದಾಗಿ ಫಸ್ಟ್ ಟೈಮ್ ಓಟ್ ಹಾಕೋರಿಗೆ ನೀವೇನು ಹೇಳಿಕ್ ಬಯಸ್ತೀರಿ?
ಹೊಸದಾಗಿ ಓಟ್ ಹಾಕೋರಿಗೆ ಅಂತಂದರೆ ಸೊ ಇವಾಗ ಅದೇ ಈಗೇನು ಬಿಟ್ಟಿ ಯೋಜನೆಗಳನ್ನೆಲ್ಲ ಮಾಡಿದಾರಲ್ಲ, ಸೊ ಅದನ್ನು ನೋಡಿ ಓಟ್ ಹಾಕಬೇಡಿ. ಸೊ ನಮಗಾಗಿರ್ಬೋದು ಅಥವಾ ನಮ್ಮ ಮುಂದಿನ ಪೀಳಿಗೆಗೆ ಆಗಿರ್ಬೋದು, ಏನು ಯೂಸ್ ಆಗುತ್ತಲ್ಲ, ಸೊ ಅವ್ರು ಅದನ್ನು ನೋಡಿ ಓಟ್ ಹಾಕ್ಬೇಕು ಸರ್.
ಮತ್ತೊಮ್ಮೆ ಈ ಭಾಗದಲ್ಲಿ ಗೆಲ್ಲೋರು
Always BJP sir.
ಬಿಜೆಪಿಯ ಭದ್ರಕೋಟೆ ಎಂದೇ ಹೆಸರುವಾಸಿಯಾಗಿರುವಂತಹ ಬೆಳಗಾವಿಯ ಮತಕ್ಷೇತ್ರದ ಅಂತ ನಾವು ಇವತ್ತು ಓಡಾಟವನ್ನ ಮಾಡಿದ್ವಿ. ಎಲ್ಲ ಕಡೆಗೆ ಮಂತ್ರಿ ಮಕ್ಕಳು ಇರೋ ಕಾರಣದಿಂದ ಕುಟುಂಬ ರಾಜಕಾರಣ ಆಗಬಾರದು, ಆ ನಿಟ್ಟಿನಲ್ಲಿ ಸಜ್ಜನ ಶಕ್ತಿಯನ್ನು ಜಾಗೃತಗೊಳಿಸಬೇಕನ್ನುವಂತ ಒಂದು ದೃಷ್ಟಿಯನ್ನಿಟ್ಟುಕೊಂಡು ಪ್ರತಿಯೊಬ್ಬ ಮತದಾರರು ಬಿಜೆಪಿಯನ್ನು ಬೆಂಬಲಿಸಬೇಕು ಅನ್ನುವಂಥ ವ್ಯಾಪಕವಾದ ಮಾತುಗಳು ಇಡೀ ಲೋಕಸಭೆ ಕ್ಷೇತ್ರದಾದ್ಯಂತ ಕೇಳಿ ಬರ್ತಾ ಇವೆ.